ಜೀವನದೊಳಗ ಎಲ್ಲ ಸಿಗ್ತದ. ಪ್ರೀತಿ ಪ್ರೇಮಕ್ಕಿಂತ ದೊಡ್ಡ ವಸ್ತು ಯಾವುದೂ ಅಲ್ಲ. ಅಧಿಕಾರ, ಅಂತಸ್ತು, ಸಂಪತ್ತು ಎಲ್ಲ ನಾಶ ಆಗಿ ಹೋಗ್ತದೆ. ಆದ್ರೆ ಪ್ರೀತಿ ಪ್ರೇಮದಿಂದ ಬದುಕಿದ್ರೆ 18 ಹಣಿ ಗಂಟು ಹಾಕಿ ದ್ವೇಷ ಮಾಡಿ ಏನ್ ಸಾಧಿಸದ ಹೇಳ್ರಿ? ಏನ್ ಸಾಧಿಸೋದದ? ಏನು ಸಾಧಿಸೋದಿಲ್ಲ. ಒಂದ್ ಊರಾಗ ನಡೆದ ಘಟನೆ ಹೇಳ್ತೀನಿ ನಿಮ್ಗ. ಅವನು ಕುಡಿದು ಬರ್ತಿದ್ದ, ಅವ ಹೆಂಗ್ ಬಿಟ್ಟ ಅನ್ನೋದು ಹೇಳ್ತೀನಿ ನಿಮ್ಗೆ. ಯವ್ವ ಮಾತಾಡಬೇಡ, ಇದೊಂದು ಹೇಳಿ ಮುಗಿಸ್ತೀನಿ, ಇದೊಂದು ಹೇಳಿ ಮುಗಿಸ್ತೀನಿ, ಒಂದರ ತನ ಹೇಳಲ್ಲ. ಒಂದ್ ಊರಾಗ ಏನಾಗ್ಯದ ಅಂದ್ರೆ ಬಡತನ. ಬಡವರಿದ್ರು ಬರವ ಹೆಂಡತಿ ಹೊಡ್ಯಾವ. ಹೊಸದಾಗಿ ಲಗ್ನ ಆಗ್ಯದ, ಚಂದ ಹೆಂಡತಿ ಸಿಕ್ಕಾಳ, ಬಂಗಾರ ಗುಣದ ಹೆಂಡತಿ ಸಿಕ್ಕಾಳ. ಚಂದ ಸಂಸಾರ ಮಾಡೋದು ಬಿಟ್ಟು ಕೆಟ್ಟವ್ರ ಸಂಘ ಮಾಡಿ ಕುಡಿದು ಬಂದು ಹೆಂಡತಿಗೆ ಹೊಡ್ಲಿಕತ್ತಾನ. ತಿಲ್ಲಕ್ಕ ಜಾಳ ಇಲ್ಲ ಮನ್ಯಾಗ. ಯಾರ ಮ್ಯಾಲಿಂದ ಸಿಟ್ಟರೆ ಯಾರ ಮೇಲೆ ಹಾಕಿದ್ರೆ ಹೆಂಗ್ರಿ? ಒಳ್ಳೆಯವ್ರಿದ್ರ ತಾಳ್ತಾರೆ. ಈಗಿನ ಮಂದಿ ತಾಳಲ್ರಿ, ಕಲ್ತವ್ರು. ಹೊಡೆಯೋದು ಬಿಡ್ರಿ, ಏ ಅಂದ್ರೆ ಆಧಾರ್ ಕಾರ್ಡ್ ರೆಡಿ ಆಗ್ತದ. ಆಧಾರ್ ಕಾರ್ಡ್ ತಗೊಳ್ಳೋದು ಬಿಡೋದು ತಳ. ಅವರು ಒಂದು ಫೋನ್ ಕೊಟ್ಟಿರ್ತಾರ, ಏನಾರೇ ಗಂಡ ಏನಾರೇ ಅಂದ ಅಂದ್ರೆ ಒಂದು ಮಿಸ್ ಕಾಲ್ ಹೊಡಿ, ಬರ್ತಾವ ಗಾಡಿ ಬರ್ರ. ಅವಾಗ ಒಂದು ಕಾಲಿತ್ತು ನಮ್ಗೆ ಹೊಡಿತಿದ್ರು, ನೆಲಕ್ಕೆ ಹಾಕಿ ಹೊಡೆದ್ರು ಕೂಡ ನಾವು ಮತ್ತೆ ಮನೆಗೆ ಬಂದು ಉಂಡು ಮತ್ತೆ ಗಪ್ಪಾಗಿ ಮಕ್ಕೋತಿದ್ದೆವು. ಈಗ ಹಂಗಿಲ್ಲ. ಇರ್ಲಿ, ಹೊಸದಾಗಿ ಲಗ್ನ ಆಗ್ಯದ, ಚಂದ ಬದುಕು ಮಾಡ್ಬೇಕಲ್ರಿ. ಒಳ್ಳೆ ಮನೆತನದ ಹೆಣ್ಣು ಬಂದದ ಮನೆಗೆ, ಲಕ್ಷ್ಮಿ ಬಂದಂಗ ಬಂದಾಳ, ಇನ್ನು ಮುಂದರೆ ಚಲೋ ಆಗ್ಬೇಕಲ್ರಿ. ಲಗ್ನ ಆದ್ರೂ ಬಿಡ್ಲಿಲ್ಲ ಅವ, ಬರವ ಹೊಡ್ಯಾವ. ರೊಕ್ಕ ಕೊಡ್ತಿಲ್ಲ ನಾವು, ಎಲ್ಲಿದ್ ಕೊಡ್ಬೇಕಕ್ಕಿ ರೊಕ್ಕ? ಏನ್ ಆಫೀಸ್ಗೆ ಹೋಗಿ ಬರ್ತಾಳ? ಒಂದ್ ದಿವ್ಸ ಏನಾಗ್ಯದ, ರೊಟ್ಟಿ ಮಾಡ್ಕೊಂತ ಕುಂತಾಳ ಒಲಿ ಮುಂದ. ರೊಟ್ಟಿ ಮಾಡ್ಕೊಂತ ಕುಂತಾಳ, ಬಂದಿವ ನಿಂದ್ರಕ್ ಬರ್ಲಾಗ್ಯದ, ಹಿಂಗ ಜೋಲಿ ಹೊಡಿತಾನ, ತೇರ್ ಬಂದಂಗ. ಗ್ವಾಲಿಗೇರಿ ತೇರ್ ಹೊಂಟಂಗ ಆ ಕಡೆ ಒಂದು ಗ್ವಾಡಿಗೆ ಈ ಕಡೆ ಒಂದು ಗ್ವಾಡಿಗೆ ನಿಂದ್ರಕ್ ಬರ್ಲಾಗ್ಯದ. ಏ ಮತ್ ನಾ ಕುಡ್ದಿನ ಅಂದಿರ್ ಮತ್ತೆ ನಿಂದ್ರಕ್ ಬರ್ಲಾಗ್ಯದ, ಹೆಂಡತಿಗಂತಾನ ರೊಕ್ಕ ಕೊಡು. ಈಗೇ ನಿಂದ್ರಕ್ ಬರ್ಲಾಗ್ಯದ, ಮನಾರ್ ಕುಡ್ದು ಬಂದಿದಿ, ಮತ್ತೊಬ್ರದ್ದು ನೋಡ್ರೆ ಕಲಿ, ಬಾಜು ಬಾಜು ಎರಡು ಚಂದ ಬದುಕು ಮಾಡ್ಲಕತ್ತಾರ, ದಿನ ಕುಡ್ದು ಬಂದ್ರೆ ಹ್ಯಾಂಗ ಯಪ್ಪ, ನಾ ಕೊಡಲ್ಲ ಅಂದಳಕಿ. ಕೊಡಲ್ಲ ಕೊಡಲ್ಲ, ಈಗ ಮನಾರ್ ಕುಡ್ದು ಬಂದಿದಿ, ಮತ್ತೆ ಕುಡ್ದೆ ಅಂದ್ರೆ ಎಲ್ಲಿ ನಾಲ್ಯಾಗ ಬೀಳ್ತೀವೋ ಯಪ್ಪ, ನಾ ಕೊಡಲ್ಲ ಅಂತಾಳೆ. ಏ ರೊಕ್ಕ ಕೊಡು ಅಂತಕಿನ ಸನಿ ಹೋದ. ರೊಟ್ಟಿ ಮಾಡ್ಲಕತ್ತಿದ್ದಳು. ಅದು ಏನಂತೀರಿ, ಕೊಳಿ ಫೂಕುಣಿಕೆ ಏನಂತೀರಿ, ಏನಂತಾರೆ ವಾ, ಈಗೆಲ್ಲ ಗ್ಯಾಸ್ ಬಂದ ಪುಸ್ ಚಾಲು ಆಗ್ಬಿಡ್ತಾವ, ಹಿಂಗ್ ಮಾಡಿ ಚಿಟಕ್ ಅಂತ ಹೊಡೆದ್ರೆ ಆಯ್ತು. ಫೂಕುಣಿ ಏನಂತಾರಿ, ಅದೇನಂತಾರ, ಫೂಕುಣಿ ಕೊಳಿ ಊದಾ ಕೊಳಿ ರೀ, ಕಬ್ಬಿಣದಿತ್ತು, ಹಿಂಗ್ ಊದ್ತಿದ್ದಳು, ಹೊಗಿ ಬರ್ತಿತ್ತು. ಹ್ಯಾಂಗ್ ಕಷ್ಟ ಯಾರಿಗ ಹೇಳ್ಬೇಕು ನೋಡ್ರಿ. ಬ್ರಹ್ಮ ಗಂಟು ಹಾಕಿರ್ತಾನ, ಗಂಟು ಬಿದ್ದಿರ್ತಾವ, ಯಾರಿಗ ಹೇಳಕ್ಕಾಗಲ್ಲ, ಸುಮ್ಮ ಹೋಗೋದ ಹಂಗ, ಕಣ್ಣು ಮುಚ್ಚಿ ತಲೆ ಬಗ್ಗಿಸಿ ಹೋಗದೆ. ಅದಕ್ಕೆ ಇಲ್ಲಿ ಕೊಳ್ಳಾಗ ತಾಳಿ ಕೊಟ್ರ ನಿಮ್ಗೆ ಯಾಕೆ ಕಟ್ಟ್ಯಾರ ಅಂದ್ರೆ ಕುತ್ತಿಗೆ ಬರತನ ತಾಳ್ಬೇಕು ನೀವು. ಅವ ಅಂದ ಕೊಡ್ತ್ಯಾ ಇಲ್ಲ ಅಂತ ಕೊಳಿ ತಗೊಂಡು ಒಂದೇಟು ಕೊಟ್ರಿ ತಲೆ ಮ್ಯಾಲ, ತಲೆ ಬಿಚ್ಚತ್ರಿ. ಕಬ್ಬಿಣ ಕೊಳಿ ಅದು. ನಿಶಾದಾಗ ಬಂದು ಹೊಡೆದ, ಕೊಳಿ ಬಿಚ್ಚತು, ಕೊಳಿಗುಲೆ ಹೊಡೆದ, ತಲೆ ಬಿಚ್ಚತು, ರಕ್ತ ಎಲ್ಲ ಮಾರಿಗೆ. ಕೊಳಿ ಹಿಡ್ಕೊಂಡು ಹಂಗೆ ನಿಂತಾನ, ಹೊಡೆದಾನ, ರಕ್ತ ಬರ್ಲಕತ್ತದ. ಅದೇ ಸಮಯಕ್ಕೆ ತಾವ್ರ ಮನೇಲಿಂದ ಅಪ್ಪ ಬಂದ. ಮಗಳ ಏನ್ ಮಾಡಕತ್ತಿದ್ದಿ ಮನ್ಯಾಗ ಅಂತ ಬಾಗಲಾಗ ಒಳದ. ಯಪ್ ನಮ್ಮ ಅಪ್ಪ ಬಂದಂತ ಹೇಳಿ ಆಕಿ ಎಲ್ಲ ಒರ್ಸ್ಕೊಂಡು ಚಂದ ಅಕ್ಕಿನ ಮುಂದೆ ಅವನ ಮುಂದ ಆಕಿ ಹೋಗಿ ನಿಂತಳು. ಯಪ್ಪ ಬಾ ಯಪ್ಪ, ಯಾವಾಗ ಬಂದೆ ಯಪ್ಪ, ತಲೆಯಾಗ ರಕ್ತ ಬರ್ಲಕತ್ತದ ಯಾಕ ಅಂತ ಕೇಳದ ತಂದೆ. ಇದು ಕೊಳಿ ತೊಗೊಂಡು ನಡಕ್ಕೋತ ಅಲ್ಲಿ ಮೂಲ್ಯಾಗ ನಿಂತಿತ್ರಿ. ಇದು ನಿಶಾದಾಗ ನಿಶಾನೆ ಇಳದದ ಮಗಂದು. ಹಿಂಗ್ ನಡಕ್ಕೋತ ನಿಂತಾನ. ಎಲ್ಲಿ ಅವ್ರ ಅಪ್ಪಗೆ ಹೇಳ್ತಾಳ ಈಕಿ ನಂದು ಅದ ಅಂತ ಹೇಳಿ ಅವ ಆಕಿ ಹೇಳಿಲ್ಲ. ಇದಕ್ಕಂತಾರ ಹುಷಾರಿ ಹೆಣ್ಮಗಳು. ಗಂಡ ಹೊಡಿತಾನ ಹೊಡಿಲಿ, ಗಂಡ ಹೊಂಬನ ಇರ್ಲಿ, ಇವತ್ತಿಲ್ಲ ನಾಳೆಗೆ ಬದಲಿ ಆಗ್ತಾನ. ನಮ್ ತವ್ರ ಮನೆಗೆ ಹೇಳಬಾರ್ದು, ನಂದೇನು ಕಷ್ಟ ಅದ ಹೇಳಬಾರ್ದು. ನಮ್ಮ ಗಂಡನ ಮನ್ಯಾಗ ಸುಖ ಇದ್ದಿದ್ದು ಹೋಗಿ ತವ್ರ ಮನೆಗೆ ಹೇಳ್ಬೇಕು, ಕಷ್ಟ ಇದ್ದಿದ್ದು ಹೇಳಬಾರ್ದಂತ. ಆಕಿ ಏನಂತಾಳ, ಹಿತ್ತಲ್ದು ಬಾಗಲ ಸಣ್ಣದದ ಯಪ್ಪ, ನಾ ಬಾಗಿ ಹೋಗ್ಬೇಕಾಗಿತ್ತು, ಬಾಗಿ ಹೋಗ್ಲಿಲ್ಲ, ಕಡಿನೆ ಹೋದ, ಆ ಬಾಗಲು ಬಡದದ, ಅದಕ್ಕೆ ರಕ್ತ ಹೊಂಟದ ಅಂತಾಳ ಹೆಣ್ಮಗಳು.
ಇವ ಏನ್ ನಿಂತಿದ್ ನೋಡ್ರಿ, ಇವ್ ನಿಶಾನೆ ಇಳಿತ್ರಿ. ಅವ ಅಂದ, ಎಂತ ಹೆಣತಿ, ಹೊಳಿ ತಗೊಂಡು ಹೊಡೆದಿನಿ, ತಲಿ ಬಿಚ್ಚಾದ, ಅವ್ರ ಅಪ್ಪಗೆ ಹೇಳಲಾಗ್ಯಾಳ, ನಂದು ನಾನೇ ಬಡ್ಕೊಂಡಿನಿ ಅಂತ ಹೇಳ್ತಾಳ. ಇಂಥ ಹೆಣತಿಗೆ ನಾ ಕುಡಿದು ಬಂದು ಹೊಡಿತಿದ್ದಲ್ಲ, ಎಂತ ಹುಚ್ಚದೀನಿ ಅಂತ ಹೇಳಿ ಅವತ್ತು ಕುಡಿಯೋದು ಬಿಟ್ಟ 40 ಎಕರೆ ಹೊಲ ತಗೊಂಡಿದ್ದಾನೆ. ಅವತ್ತು ಕುಡಿಯೋದು ಬಿಟ್ಟ 40 ಎಕರೆ ಹೊಲ ತಗೊಂಡನ್ರಿ. ಈಗ ಕುಡಿಯೋದು ಬಿಟ್ಟು ಕೂಲಿ ಮಾಡಿ ಹಂಗ ಹಿಂಗ್ ಮಾಡಿ 40 ಎಕರೆ ತಗೊಂಡು ಇಷ್ಟು ಸಂಸಾರ ಚಂದ ನಡ್ದದ. ಕುಡಿಬ್ಯಾಡ್ರಿ ಅಂತ ಹೇಳಂಗಿಲ್ಲ ನಾನು, ಆದ್ರೆ ಮನಸ್ಸಿನ್ಯಾಗ ಪರಿವರ್ತನೆ ಆಗಬೇಕು, ಪುರಾಣ ಕೇಳಿ ಬದಲಿ ಆಗಬೇಕು. 30 ವರ್ಷ ಅಲ್ಲ, 60 ವರ್ಷ ಪುರಾಣ ಹಚ್ಚಿದ್ರೆ ಉಪಯೋಗ ಇಲ್ಲ. ಮನಿ ಗೆದ್ದು ಮಾರಿ ಗೆದಿ ಅಂತಾರೆ. ಮನ್ಯಾಗ ಪ್ರೇಮದಿಂದ ಇರೋಣ. ಅತ್ತಿ, ಅಣ್ಣ, ತಮ್ಮ, ಎಷ್ಟು ಚಂದ ಸಂಸಾರ. ನಾದಿನಿ ಅಂತ ಇರ್ತಾಳ ನೋಡ್ರ, ಆಕಿ ನಾದ್ಕೋತ ಇರ್ತಾಳ ಹಂಗೆ. ನಾದನಿ, ನಾದು ನೀ ನಾದನಿ ಇರ್ಲಿ. ಈ ಭಗವಂತ ಅಂದ್ರೆ ಚನ್ನವೀರ ಶಿವಯೋಗಿಗಳ ನಗರ ಇದು. ಭೂಲೋಕದ ಭಗವಂತ, ಬಬಲಾದಿಯ ಭಗವಂತ ಅಂತ ಚನ್ನವೀರ್ ನಗರ ಜಿಡಗಿ ಮುತ್ಯನ ಪುರಾಣ ಹಚ್ಚಿರಿ. ಇಂಥ ಮಹಾತ್ಮರ ಆಶೀರ್ವಾದ ಪಡೆದಿರಿ. ಅದಕ್ಕೆ ನಾವೆಲ್ಲ ಚಲೋ ಗುಣ ಕಲ್ಯಾಣ, ಚಂದ ನಡೆಯೋಣ. ದೇವಿಯ ದೀಪ ಹಾಕಿರಿ, ತಾವೆಲ್ಲ ವ್ರತ ಮಾಡ್ಲಕತ್ತೀರಿ. ತಮಗೆಲ್ಲ ರೀತಿಯಲ್ಲಿ ದೇವಿ ಏನು ಬೇಡಿದ ವರಗಳನ್ನ ಕೊಡ್ಲಿ, ಭಗವಂತ ಬಬಲಾದಿ ಮುತ್ಯ ಕೊಡ್ಲಿ, ಜಿಡಗಿ ಮುತ್ಯನ ಆಶೀರ್ವಾದ ಸರ್ವರಿಗಾಗಲಿ ಅಂತ ಹೇಳ್ತಾ.